ಯಾರಾಗಬೇಕು ಸರ್ ನಿಮ್ಮ ಪ್ರಕಾರ ಮುಂದಿನ ಪ್ರಧಾನಿ?
ಮುಂದಿನ ಪ್ರಧಾನಿ ಮೋದಿಯವರೇ ಆಗಬೇಕು. ಭಾರತ ದೇಶಕ್ಕೆ ಒಂದು ಹಕ್ಕು ಬಾಧ್ಯತೆಯನ್ನು ಕಲ್ಪಿಸ್ಕೊಟ್ಟದ್ದು ಮೋದಿ ಮೇಡಮ್. ಆದ್ರಿಂದ ಮೋದಿನೇ ಬರಬೇಕು. ಇಲ್ಲಿ ಗಾಯತ್ರಿ ಅವ್ರು ಗೆಲ್ಲೇಬೇಕು ಮೇಡಮ್. ಸಾಮಾನ್ಯ ಜನರಿಗೆ ತಲುಪೋದ್ರೊಳಗೆ ಅರ್ಧನೂ ತಲುಪ್ತಾ ಇಲ್ಲ ಅಂತ ಹೇಳಿ, ಆದರೆ ನೇರ ಅವ್ರ ಅಕೌಂಟಿಗೆ ಜಮಾವಣೆ ತಂದಿದ್ದು ಮೋದಿ ಮೇಡಮ್. ಬೀದಿ ದೀಪಗಳು ಕಾಣದಿರೋ ಹಳ್ಳಿಗಳಿಗೂ ಕೂಡ ಎಷ್ಟೋ ಬೆಳಕಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಮಾಡಿಲ್ಲ. ಮೋದಿಗೆ ಯಾರನ್ನೂ ಹೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಮೇಡಮ್. ಬಿಜೆಪಿ ಗೆಲ್ಲೇಬೇಕಂತ ಆಸೆ ಪಡ್ತಾ ಇರೋದು. ಅದ್ರ ಗ್ಯಾರಂಟಿನೇ ಕಾಂಗ್ರೆಸ್ ಗೆಲ್ಲಿಕ್ಕೆ ಕಾರಣ ಅಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ ಯಾವುದೇ ಗ್ಯಾರಂಟಿಗಳು ಕೂಡ ಬಿಜೆಪಿ ಗೆಲುವಿಗೆ ಅಡ್ಡಗಾಲ ಹಾಕ್ಲಾರು. ಇಡೀ ಪ್ರಪಂಚದಲ್ಲಿ ಭಾರತಕ್ಕೆ ಒಂದು ಗಟ್ಟಿ ಸ್ಥಾನಮಾನ ಸಿಕ್ಕಿದೆ.
ಎಲ್ಲಿಂದ?
ಕುರ್ಕಿ ಗ್ರಾಮದಿಂದ, ದಾವಣಗೆರೆ ತಾಲೂಕು.
ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಯಾರಾಗಬೇಕು ಸರ್ ನಿಮ್ಮ ಪ್ರಕಾರ ಮುಂದಿನ ಪ್ರಧಾನಿ?
ಮುಂದಿನ ಪ್ರಧಾನಿ ಮೋದಿಯವರೇ ಆಗಬೇಕು.
ಯಾಕೆ?
ಮೋದಿಯವರು ದೇಶಕ್ಕೆ ಕೊಟ್ಟಷ್ಟು ಭದ್ರತೆಯನ್ನು, ದೇಶಕ್ಕೆ ತಂದಂಥ ಮೂಲ ಸೌಕರ್ಯಗಳನ್ನು, ಅನುಕೂಲಗಳನ್ನು, ದೇಶದ ಸಾಮಾನ್ಯ ಜನರಿಂದ ಹಿಡಿದು ಅಭಿವೃದ್ಧಿ ಕಾರ್ಯಗಳ ಕೈಗಾರಿಕೆಗಳಿಂದ ಹಿಡಿದು ದೇಶದ ಸೈನ್ಯ ವ್ಯವಸ್ಥೆಯಿಂದ ಹಿಡಿದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶದ ಗೌರವದಿಂದ ಹಿಡಿದು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಭಾರತ ದೇಶಕ್ಕೆ ಒಂದು ಹಕ್ಕು ಬಾಧ್ಯತೆಯನ್ನು ಕಲ್ಪಿಸ್ಕೊಟ್ಟದ್ದು ಮೋದಿ ಮೇಡಮ್. ಆದ್ದರಿಂದ ಮೋದಿನೇ ಬರಬೇಕು.
ಹೀಗೆ ಕ್ವಶನ್ಸ್ ಕೇಳುವಾಗ ಕೆಲವಷ್ಟು ಜನ ಹೇಳಿದ್ರು, ಮೋದಿ ಅವ್ರು ಏನು ಮಾಡಿದ್ದಾರೆ, ಏನು ಮಾಡಿಲ್ಲ, ಬರೀ ದೇಶನ ಇನ್ನೂ ಸಾಲದಲ್ಲಿ ಮುಳುಗಿಸಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
10 ವರ್ಷದ ಕೆಳಗಡೆ ದೇಶದ ಎಷ್ಟು ಜನರಲ್ಲಿ ಬ್ಯಾಂಕಲ್ಲಿ ಅಕೌಂಟ್ ಇತ್ತು ಕೇಳಿ ಬನ್ನಿರಿ ಮೇಡಮ್. 10 ವರ್ಷದ ಕೆಳಗಡೆ ಉದಾಹರಣೆಗೆ ಕಾಂಗ್ರೆಸ್ನ ಪ್ರಧಾನಮಂತ್ರಿಯವರು ಹೇಳಿದ್ರು, ಕೇಂದ್ರ ಸರ್ಕಾರದಿಂದ ಬಂದ ಎಷ್ಟೋ ಅನುಕೂಲಗಳು ಸಾಮಾನ್ಯ ಜನರಿಗೆ ತಲುಪೋದ್ರೊಳಗೆ ಅರ್ಧನೂ ತಲುಪ್ತಾ ಇಲ್ಲ ಅಂತ ಹೇಳಿ. ಆದರೆ ನೇರ ಅವ್ರ ಅಕೌಂಟಿಗೆ ಜಮಾವಣೆ ತಂದಿದ್ದು ಮೋದಿ ಮೇಡಮ್. ಎಷ್ಟು ಸಲ ರಸಗೊಬ್ಬರ, ಬೀಜ ಇವಕ್ಕೆಲ್ಲ ರೈತರು ದಂಗೆ ಆಗ್ತಾ ಇತ್ತು. ಎಷ್ಟು ರಸಗೊಬ್ಬರ ರೈತರಿಗೆ ಕೈಗೆಟುಕ ದರದಲ್ಲಿ ಸಿಗ್ತಾ ಇದೆ. ಎಷ್ಟು ಜನರು ಫ್ರೀ ಗ್ಯಾಸ್ ಅನ್ನು ಸಿಲಿಂಡರ್ ಪಡ್ಕೊಂಡಿದ್ದಾರೆ. ಎಷ್ಟು ರಸ್ತೆಗಳು, ಗ್ರಾಮದ ಪ್ರತಿಯೊಂದು ರಸ್ತೆಗಳು ಕೂಡ ಎಷ್ಟು ಅಭಿವೃದ್ಧಿ ಆಗಿದ್ದಾವೆ. 10 ವರ್ಷಗಳ ಯಾವ ವ್ಯವಸ್ಥೆ ಇತ್ತು? ಒಂದು ರೈಲ್ವೆ ಹಾಕ್ಲಿಕ್ಕೆ 50 ವರ್ಷ ತೆಗೆದುಕೊಂಡ ಒಂದು ರೈಲ್ವೆನ ದ್ವಿಪಥ ಮಾಡ್ಲಿಕ್ಕೆ 10 ವರ್ಷದಲ್ಲಿ ಮಾಡಿದ್ದಾರೆ. ಬೀದಿ ದೀಪಗಳು ಕಾಣದಿರೋ ಹಳ್ಳಿಗಳಿಗೂ ಕೂಡ ಎಷ್ಟೋ ಬೆಳಕಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಮಾಡಿಲ್ಲ. ಮೋದಿಗೆ ಯಾರನ್ನೂ ಹೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಮೇಡಮ್.
ಓಕೆ, ಇಲ್ಲಿ ಲೋಕಲಲ್ಲಿ ತಗೊಳ್ಳೋದಾದ್ರೆ ಕಾಂಗ್ರೆಸ್ಸಿಂದ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಾಂಪೀಟ್ ಮಾಡ್ತಿದ್ದಾರೆ, ಹಾಗೆ ಗಾಯತ್ರಿ ಸಿದ್ದೇಶ್ವರ್ ಅವರು ಬಿಜೆಪಿ ಕಡೆಯಿಂದ ಕಾಂಪೀಟ್ ಮಾಡ್ತಾ ಇದ್ದಾರೆ. ಯಾರಾಗಬೇಕು ನೆಕ್ಸ್ಟ್ MP?
Modi ಆಗಬೇಕು ಅಂದಮೇಲೆ ಇಲ್ಲಿ ಗಾಯತ್ರಿ ಅವ್ರು ಗೆಲ್ಲೇಬೇಕು ಮೇಡಮ್. ಆದರೆ ಪ್ರಭಾ ಮಲ್ಲಿಕಾರ್ಜುನ್ ಶಾಮನೂರ್ ಫ್ಯಾಮಿಲಿ ಬಗ್ಗೆ ವಿರೋಧ ಇದೆ ಅಂತ ಅಲ್ಲ, ಎಲ್ಲರೂ ಮೋದಿ ಮುಖ ನೋಡೇ ಓಟ್ ಹಾಕ್ತಿರೋದು ಮೇಡಮ್. ಅದರಲ್ಲೇನು ಬೇರೆ ಭಿನ್ನಾಭಿಪ್ರಾಯನೇ ಇಲ್ಲ. ಮೋದಿ ಅವರಿಂದಲೇ ಬಿಜೆಪಿ ಗೆಲ್ಲೇಬೇಕಂತ ಆಸೆ ಪಡ್ತಾ ಇರೋದು.
ಎಷ್ಟು ಓಟ್ಗಳಿಂದ ಗೆಲ್ಬೋದು ಅಂತ ಅಂತೀರಾ?
ಲಕ್ಷ.
ಓಕೆ, ಎಷ್ಟು ಕ್ಷೇತ್ರಗಳು ಬರ್ಬೋದು ಸರ್?
ಅಂದರೆ ಇಲ್ಲಿ ರಾಷ್ಟ್ರದಲ್ಲ, ರಾಜ್ಯದಲ್ಲ?
ಓವರ್ ಆಲ್.
ಓವರ್ ಆಲ್ 400 ಮೇಲೆ ಮೇಡಮ್. ಹಾಂ ಮೇಡಮ್.
ಓಕೆ, ಇವಾಗ ಒಂದಷ್ಟು ಗ್ಯಾರಂಟಿ ಇದೆ ಅಲ್ಲ ಸರ್ ಕಾಂಗ್ರೆಸ್ ಕಡೆಯಿಂದ, ಅದು ಏನು ಈ ಎಲೆಕ್ಷನ್ಗೆ ಎಫೆಕ್ಟ್ ಮಾಡಲ್ವಾ?
ಸಾಧ್ಯನೇ ಇಲ್ಲ ಮೇಡಮ್. ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಗ್ಯಾರಂಟಿಗಳಿಂದಲೇ ಗೆಲ್ತು ಅಂತ ಬಹಳ ಜನ ಅನ್ಕೊಂಡಿದ್ದಾರೆ. ಅರ್ಧ ಭಾಗ ಜನ ಬಿಜೆಪಿ ಸೋಲಿಕ್ಕೆ ಕಾರಣ ಅದರ ಆಂತರಿಕ ಒಳಜಗಳದಿಂದ. ಗ್ಯಾರಂಟಿಗಳು ಒಂದು 10% ಪರಿಣಾಮ ಬೀರಿರ್ಬೋದು, ಆದ್ರೆ ಗ್ಯಾರಂಟಿನೇ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಕಾರಣ ಅಲ್ಲ. ಆದರೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ ಯಾವುದೇ ಗ್ಯಾರಂಟಿಗಳು ಕೂಡ ಬಿಜೆಪಿ ಗೆಲುವಿಗೆ ಅಡ್ಡಗಾಲ ಹಾಕ್ಲಾರು. ಮೋದಿನೂ ಗ್ಯಾರಂಟಿ ಕೊಟ್ಟಿದಾರಲ್ಲ, ನಿಮಗೆ ಭದ್ರತೆ ಕೊಡ್ತಾನೆ, ಮೂಲಸೌಕರ್ಯ ಹೆಚ್ಚಿಸ್ತಾನೆ, ಗ್ಯಾರಂಟಿ ಅಲ್ವಾ ಅವು? ಅವೇ ಪರಿಣಾಮ ಬೀರೋದು. ಕಾಶ್ಮೀರಿ ಸಮಸ್ಯೆ ಎಷ್ಟಿತ್ತು, ದೇಶಕ್ಕೆ ಎಷ್ಟು ಹಣ ಪೋಲಾಗ್ತಾ ಇತ್ತು, ಎಷ್ಟು ಜನ ಸಾವನ್ನಪ್ಪಿದ್ರು, ತೆಗೆದಾಕ್ಲಿಲ್ವಾ?
ಯಾವ ಜಗಳವನ್ನು ಕೂಡ ದೇಶದಲ್ಲಿ ಒಂದು ಭಯೋತ್ಪಾದನೆ ಘಟನೆಗಳು ನಡೆದಿಲ್ಲ ಮೇಡಮ್. ಎಷ್ಟು ಭಯೋತ್ಪಾದನೆ ಘಟನೆಗಳು ನಡೀತಾ ಇದ್ವು ಅನ್ನೋದು ತಡೆದಿಲ್ವಾ? ಭಾರತದಲ್ಲಿ ಅಂತಾರಾಷ್ಟ್ರೀಯ ಅಂತರಿಕ್ಷ ಕ್ಷೇತ್ರದಲ್ಲಿ ಎಷ್ಟು ಬದಲಾವಣೆ ಆಗಿಲ್ವಾ? ಎಲ್ಲ ಕ್ಷೇತ್ರದಲ್ಲೂ ಬದಲಾವಣೆ ಆಗಿದೆ, ಎಲ್ಲ ಕ್ಷೇತ್ರದಲ್ಲೂ ಅಭಿವೃದ್ಧಿ ಆಗಿದೆ. ದೇಶ ಇಡೀ ಪ್ರಪಂಚದಲ್ಲಿ ಭಾರತಕ್ಕೆ ಒಂದು ಗಟ್ಟಿ ಸ್ಥಾನಮಾನ ಸಿಕ್ಕಿದೆ. ಹಾಗಾಗಿ ಮೋದಿ ಗೆಲ್ಲೇಬೇಕು ಮೇಡಮ್.
ಮೋದಿ ಅವ್ರನ್ನ ಸೋಲ್ಸೋದಕ್ಕೆ ಎಲ್ಲ ಕುತಂತ್ರ ನಡೀತಾ ಇದೆ ಅಲ್ಲ ಸರ್, INDI ಪಕ್ಷ ಎಲ್ಲ ಕಟ್ಕೊಂಡು, ಸೊ ಏನು ಹೇಳ್ತೀರಾ ಅದ್ರ ಬಗ್ಗೆ?
ಇಲ್ಲೇ ಗೊತ್ತಾಗುತ್ತಲ್ಲ ಮೇಡಮ್, ಎಲ್ಲ ವಿರೋಧಿಗಳು ಸೇರ್ಕೊಂತಾರೆ ಒಂದು ಕಡೆ ಒಬ್ಬರನ್ನ ಸೋಲಿಸ್ಲಿಕ್ಕೆ ಅಂದಮೇಲೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಇಲ್ಲೇ ಗೊತ್ತಾಗ್ತಾ ಇದೆ. ಯಾರೇ ಎಷ್ಟೇ ಒಗ್ಗಟ್ಟಿಂದ ಕೂಡಿದ್ರು ಕೂಡ ದೇಶ ಜನರು ಬುದ್ಧಿವಂತರಾಗಿದ್ದಾರೆ, ತಿಳುವಳಿಕೆ ಬಂದಿದೆ, ಎಲ್ಲರ ಸೌಲಭ್ಯಗಳನ್ನು ಪಡ್ಕೊಂಡಿರೋದವರ ಗಮನಕ್ಕೆ ಬಂದಿದೆ. ಮೋದಿ ಅವರಿಗೆ ಓಟ್ ಹಾಕೋದು, ಮೋದಿ ಅವರೇ ಗೆಲ್ಲೋದು.
ಮೋದಿ ಅವ್ರು ಏನು ಮಾಡ್ತಿಲ್ಲ, ಬರೀ ಸುಮ್ಮನೆ ಮಾತಾಡ್ತಾರೆ, ಬರೀ ರಿಲೀಜಿಯಸ್ ಆಗಿ ಮಾತಾಡ್ತಾರೆ, ಬರೀ ಹಿಂದುತ್ವ ಅಂತಾರೆ ಅಂತ ಹೇಳ್ತಾರೆ ಜನ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಜನ್ಧನ್ ಯೋಜನೆ ಒಂದೇ ಜಾತಿ ಸಿಕ್ಕಿದೆಯಾ? ಇಲ್ವಲ್ಲ. ಫ್ರೀ ಸಿಲಿಂಡರ್ ಒಂದೇ ಜಾತಿ ಸಿಕ್ಕಿದೆಯಾ? ಇಲ್ವಲ್ಲ. ಯಾವ ಉದಾಹರಣೆಗೆ ಒಂದು ಜಾತಿಗೆ ಸೀಮಿತವಾಗಿ ಯಾವ ಸೌಲಭ್ಯವನ್ನು ಮೋದಿ ಕೊಟ್ಟಿದ್ದಾರೆ ಅವ್ರು ಹೇಳಿ? ಒಂದೇ ಜಾತಿ ಸೀಮಿತವಾಗಿ. ನಾನು ಬೇಕಾದ್ರೆ ಬೇರೆ ಪಕ್ಷದ ಒಂದೇ ಜಾತಿ ಮೀಸಲಾಗಿ ಕೊಟ್ಟರೆ ಹೇಳ್ತೀನಿ ನಾನು. BJP ಮೋದಿಯವರು ಬಂದ ಮೇಲೆ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಮೀಸಲಾಗಿ ಒಂದು ಸೌಲಭ್ಯ ತಂದಿದ್ದೇವೆ ಇಲ್ವಲ್ಲ? ಎಲ್ಲ ಜಾತಿಯವರಿಗೂ ಸಿಗಿದೆ, ಎಲ್ಲ ಧರ್ಮದವ್ರಿಗೂ ಸಿಗ್ತಾ ಇದೆ. ಹಂಗಾಗಿ ಹೆಂಗೆ ಹೇಳ್ತೀರಾ ನೀವು ಒಂದೇ ಜಾತಿಯವರಿಗೆ ಮೋದಿ ಮೀಸಲಾಗಿದ್ದಾರೆ ಅಂತೇಳಿ? ಹೇಳಿ, ಎಲ್ಲಿದೆ? ಒಂದು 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 ಸೌಲಭ್ಯ ಕೂಡ ತಂದಿಲ್ಲ ಹಂಗೆ. ದೇಶದ ಭಾರತೀಯರಂದ್ಮೇಲೆ ಭಾರತೀಯರೇ ಮೇಡಮ್. ಕೇಂದ್ರ ಸರ್ಕಾರ ಥರ ಪ್ರತಿಯೊಂದು ಸೌಲಭ್ಯಗಳು ಕೂಡ ಎಲ್ಲ ಧರ್ಮ ಜನಾಂಗ ಅಂತಸ್ತು ಏನೇ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ದೊರಕ್ತಾ ಇದೆಯಲ್ಲ. ಹೇಳೋರು ಸುಮ್ಮನೆ ಹೊಟ್ಟೆ ಉರಿಗರ್ಧ ಹೇಳ್ಬೇಕಾ ಹೊರ್ತು, ಇಲ್ಲ ಹೇಳೋರಿಗೆ ಸೋಲಿನ ಭೀತಿ ಕಾಡಿ ಹೇಳ್ಬೇಕಾ ಹೊರ್ತು ಇನ್ನು ಯಾವ ಉದ್ದೇಶವೂ ಇದರಲ್ಲಿಲ್ಲ.
ಸೊ ಇವಾಗ ಖರ್ಗೆ ಅವರು ಮತ್ತೆ ಗಾಂಧಿ ಅವರು ಕಾಂಪೀಟ್ ಮಾಡ್ತಾ ಇದ್ದಾರೆ, ಸೊ ಅವ್ರಿಗೆ ಚಾನ್ಸೇ ಇಲ್ಲ ಅಂತೀರಾ?
ಸಾಧ್ಯನೇ ಇಲ್ಲ ಮೇಡಮ್. ಪ್ರಜಾಪ್ರಭುತ್ವದಲ್ಲಿ ಒಂದು ಪ್ರತಿಪಕ್ಷ ಬೇಕು, ಇಲ್ಲಂತ ನಾವು ಹೇಳ್ತಾ ಇಲ್ಲ. ಪ್ರತಿಪಕ್ಷ ಬೇಕು, ಆದರೆ ಪ್ರತಿಪಕ್ಷ ಸ್ಥಾನದಲ್ಲಿರೋರು ಸ್ವಲ್ಪ ದೇಶದ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ ತಿಳ್ಕೊಂಡಿರೋರು ನಿಂತರೆ ಉತ್ತಮ ಮೇಡಮ್. ಖರ್ಗೆ ಅವ್ರ ಬಗ್ಗೆ ನಮ್ಮ ಭಿನ್ನಾಭಿಪ್ರಾಯ ಇಲ್ಲ ಮೇಡಮ್. ಆದರೆ ರಾಹುಲ್ಗೆ ದೇಶದ ಯಾವುದ್ರ ಬಗ್ಗೆ ಅನುಭವ ಇದೆ ಅಂತೇಳಿ ಅವ್ರನ್ನ ನಾವು ಒಬ್ಬ ಮೋದಿಗೆ ಕಾಂಪಿಟೇಟರ್ ಆಗಿ ನೋಡಬೇಕಾಗುತ್ತೆ? ಸಾಧ್ಯನೇ ಇಲ್ಲ ಮೇಡಮ್, ಸಾಧ್ಯನೇ ಇಲ್ಲ.